ANMR ನ್ಯೂಸ್ಗೆ ಸ್ವಾಗತ.
DE ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಕನ್ನಂಪಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ಪುಷ್ಪ ಪಲ್ಲಕ್ಕಿ ಉತ್ಸವ. ಚಿಂತಾಮಣಿ ನಗರದ ಹೊರವಲಯದ ಕನ್ನಂಪಲ್ಲಿ ಗ್ರಾಮದ ಶ್ರೀ ವೀರಾಂಜನೇಯ ಸ್ವಾಮಿ ಮತ್ತು ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಶ್ರೀ ವೀರಾಂಜನೇಯ ಸಮೇತ ಸೀತಾರಾಮ ಕಲ್ಯಾಣ ಬ್ರಹ್ಮರಥೋತ್ಸವದ ಅಂಗವಾಗಿ ಅಂತಿಮ ದಿನವಾದ ಮಂಗಳವಾರ ರಾತ್ರಿ ಪುಷ್ಪ ಪಲ್ಲಕ್ಕಿ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ 6ರಿಂದ 7 ಗಂಟೆವರೆಗೂ ದೇವರಿಗೆ ಸುಪ್ರಭಾತ ಸೇವೆ, ಅಷ್ಟಮಿ ಅಲಂಕಾರ, ಮಹಾನಿವೇದನೆ, ಶಾತುಮರೈ, ಮಹಾಮಂಗಳಾರತಿ ನಂತರ 10 ಗಂಟೆಗೆ ಬಲಿಹರಣ, ತೀರ್ಥಪ್ರಸಾದ ವಿನಿಯೋಗ, ಸಂಜೆ 5ಕ್ಕೆ ಧ್ವಜಾರೋಹಣ ಮತ್ತು ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ ನಡೆಯಿತು. ರಾತ್ರಿ ದೇವರಿಗೆ ಪುಷ್ಪ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪುಷ್ಪ ಪಲ್ಲಕ್ಕಿ ಉತ್ಸವದ ಮೆರವಣಿಗೆಯಲ್ಲಿ ತಮಟೆ, ಬ್ಯಾಂಡ್ ಸೆಟ್, ನಾದಸ್ವರ ತಂಡದೊಂದಿಗೆ ಅಲಂಕೃತ ಪುಷ್ಪ ಪಲ್ಲಕ್ಕಿ ಉತ್ಸವವನ್ನು ಚುನಾವಣೆಯ ಹಿನ್ನೆಲೆಯಲ್ಲಿ ನಗರದ ರಾಜೀವ್ ನಗರ ಬಡಾವಣೆ ಮತ್ತು ಮಾಳಪಲ್ಲಿ ಬಡಾವಣೆ ಮುಖ್ಯ ರಸ್ತೆಯಲ್ಲಿ ಮಾತ್ರ ಮೆರವಣಿಗೆಯಲ್ಲಿ ಕೊಂಡೊಯ್ದ ನಂತರ ದೇವಾಲಯಕ್ಕೆ ವಾಪಸ್ ಸೇರಿಕೊಂಡಿತು.
White
Light LED.
ಆ ಕಲರ್ ಬೇರೆ, ಈ ಕಲರ್.
అట్లే ఉండు, ಎಲ್ಲ కలర్ కలర్ వచ్చిందా? ఫుల్ వైట్ వచ్చేసి.
ಬೆಳಕು ಜಾಸ್ತಿ.
ಸರಿಯಾಗಿ ಕಾಣಿಸ್ತಾ ಇಲ್ಲ. ಅಲ್ಲಿಗೆ ಹೋಗಿ, ಅಲ್ಲಿಗೆ ಹೋಗಿ.
వైట్ వచ్చేస్తుంది.
Light LED.
ఆ కలర్ వేరే, ఈ కలర్ అట్లే ఉండు, ಎಲ್ಲ కలర్ కలర్ వచ్చిందా? ఫుల్ వైట్ వచ్చేసి.